ರಾಮಾಯಣ ಕಲ್ಪನೆಯು ಸತ್ಯ ಘಟನೆಯು?
ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ.
ಓಕೆ, ಅದು
ಇವ್ನ ಯಾವನ ಸೆಡೆ ನನ್ ಮಗ.
ಕಾಲ್ಪನಿಕ ಕಥೆ. ಕಾಲ್ಪನಿಕ ಕಥೆ.
ಅದು ಬಹುಪಾಲು ಕಾಲ್ಪನಿಕ.
ರಾಮ ಶಂಭುಕನ ವಧೆ ಮಾಡಿದ್ದಕ್ಕೆ ನೀವು ವಾಲ್ಮೀಕಿನ ಬೈಬೇಕಾ, ರಾಮನ್ ಬೈಬೇಕಾ?
ಇದು ಆಕ್ಚುಲಿ ಚೆನ್ನಾಗಿ.
ಅಲ್ಲ, ರಾಮ ನಾವು ಅದನ್ನು ರೆಕಾರ್ಡ್ ಮಾಡಿದ್ನಲ್ಲ ವಾಲ್ಮೀಕಿ, ನಾವು ಅವನಿಗೆ ಧನ್ಯವಾದ ಹೇಳಬೇಕು.
ಅಲ್ರಿ, ಈ ರೆಕಾರ್ಡ್ ಅಂದ್ರೆ ಸತ್ಯಕಥೆ ಅಂತ ಆಯ್ತಲ್ಲ ಸರ್ ಅದು.
ಅವನೇನಾರು ಅದನ್ನು ಅವನು ಅದನ್ನು ದಾಖಲಿಸ್ತಾ ಇದ್ದರೆ ಇವು ಕೊಲೆ ಮಾಡಿದ್ದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ.
ನಾನು ಹಾಗಿದ್ರೆ ಐತಿಹಾಸಿಕ ಅಂತ ಒಪ್ಕೊಳ್ಳಿ, ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿ.
ಅಲ್ಲ,
ರಾಮ ಶಂಭುಕನನ್ನ ಕೊಂದಿದ್ದೇ ಸತ್ಯ ಅನ್ನುವುದಾದರೆ ರಾಮಾಯಣ ನಿಜ ಘಟನೆ, ಐತಿಹಾಸಿಕ ಘಟನೆ ಅಂತ ಆಗತ್ತೆ.
ಆಯಿತು ಆಯಿತು, ಹಾಂ, ಇರಲಿ ಇರಲಿ ಇರಲಿ, ಹಾಂ ಆಯ್ತು, ಇರಲಿ.
ಇಲ್ಲ ಅದೊಂದು ಕಾಲ್ಪನಿಕ ಕಥೆ ಅನ್ನುವುದಾದರೆ ಶಂಭೂಕನನ್ನು ರಾಮ ಯಾಕೆ ಕೊಂದ ಅಂತ ನಾವು ವಾಲ್ಮೀಕಿ ಮಹರ್ಷಿಗಳನ್ನು ಪ್ರಶ್ನೆ ಮಾಡಬೇಕು, ರಾಮನ್ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ.
ಇಲ್ಲ, ಎರಡು ಒಂದೇ.
ಕಾಲ್ಪನಿಕ ಕಥೆ ಅದು. ಯಾವುದು?
ನೀವು ವಾಲ್ಮೀಕಿ ಪ್ರಶ್ನೆ ಮಾಡಿದ್ರು ಅದೇ, ರಾಮನ್ ಪ್ರಶ್ನೆ ಮಾಡಿದ್ರು ಅದೇ, ವಸ್ತು ಒಂದೇನೆ,
ಹೇ, ಇದು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದೇ ವಸ್ತು ಒಂದೇನೆ ಅಲ್ವಾ?
ಹೆಂಗೆ ಸರ್ ಇದು? ವಸ್ತು ಒಂದೇ ಅಲ್ಲ ಸರ್.
ಹಾಂ,
ಈಗ ಎಸ್ ಎಲ್ ಭೈರಪ್ಪನವರ ಕಾದಂಬರಿಯಲ್ಲಿ ಒಂದು ಪಾತ್ರ, ಗಂಡು ಪಾತ್ರ ಹೆಣ್ಣು ಪಾತ್ರದ ಮೇಲೆ ದಬ್ಬಾಳಿಕೆ ಮಾಡಿದರೆ ನಾವು ಪ್ರಶ್ನೆ ಎಸ್ ಎಲ್ ಭೈರಪ್ಪನವ್ರನ್ನೇ ಮಾಡಬೇಕು. ಯಾಕಂದರೆ ಆ ಕಾದಂಬರಿ ಎಸ್ ಎಲ್ ಭೈರಪ್ಪನವರ ಕಲ್ಪನೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹಾಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ರಾಮಾಯಣ ಕಾಲ್ಪನಿಕ ಅನ್ನುವುದಾದರೆ ರಾಮ ಮಾಡಿದ ಅಷ್ಟೂ ಕೆಲಸಗಳಿಗೆ ವಾಲ್ಮೀಕಿ ಮಹರ್ಷಿಗಳೇ ಉತ್ತರದಾಯಿಗಳು.
ಆಯಿತು.
ಯಾಕಪ್ಪ
ವಾಲ್ಮೀಕಿನೇ ತಪ್ಪಿತಸ್ಥ ಅಂತ ಹೇಳಿ ಒಳ್ಳೆಯದು, ಸಂತೋಷ.
ವಾಲ್ಮೀಕಿ ಬ್ರಾಹ್ಮಣರು
ವಾಲ್ಮೀಕಿ
ಶೂದ್ರರು
ಅಣ್ಣ, ನನ್ ಕೈಯಲ್ಲಿ ಆಯ್ತಾ.
ಅಲ್ಲಿ ನಾನು ರಾಮ ಮಂದಿರ ಏಕೆ ಬೇಡ ಅನ್ನೋ ಪುಸ್ತಕದಲ್ಲಿ ದಾಖಲೆ ಕೊಟ್ಟಿದ್ದೇನೆ. ವಾಲ್ಮೀಕಿ ಅವನು ಏನು ಬೆಸ್ರ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಬೇಡ.
ಬೇಡ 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 ಎನ್ನುವ ಮಾತು ಎಲ್ಲೂ ಬಂದಿಲ್ಲ. ಅವನು ಬ್ರಾಹ್ಮಣ ಅಂತಲೇ ಅಲ್ಲಿ ದಾಖಲಾಗಿರೋದು.
ಒಂದೇ ಒಂದು ಸರ್,
ಉತ್ತರಾಖಂಡದಲ್ಲಿದೆ.
ಓಕೆ,
ನೀವು ಕೋಟ್ ಮಾಡಿರೋದು ಓದ್ಬಿಡ್ತೀನಿ.
ಹಾಂ,
ಬುದ್ಧ ವಾಲ್ಮೀಕಿಗಿಂತ ಹಳಬ, ಬುದ್ಧನಿಂದಾಗಿ ವಾಲ್ಮೀಕಿ ಶಿಕ್ಷಣ ಪಡೆದ. ಇದು ನಿಮ್ದು
Hats up to you sir, hats up to you. ಯಾರು?
ಕೊಟ್ಟು.
ಯಾರು? ಹೌದು, ಕರೆಕ್ಟು. ಯಾಕೆ ಅಂತ ಹೇಳ್ತೇನೆ, ಯಾಕೆ ಹೇಳ್ತೇನೆ ಕೇಳಿ ಕೇಳಿ, ನಾನು ಹೇಳ್ತೀನಿ ಕೇಳಿ.
ಮತ್ತೆ ನೀವು ಈಗ ತಾನೇ ಹೇಳಿದ್ರಿ, ಈಗ ಅರ್ಧ ಗಂಟೆ ಅಲ್ಲ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ.
ಹಾಂ, ಓಕೆ, ಹಾಂ, ಓಕೆ,
ಅರ್ಧ ಗಂಟೆ ಮುಂಚೆ ಹೇಳಿದ್ರಿ ಬುದ್ಧನ ಕಾಲ ಕ್ರಿಸ್ತಪೂರ್ವ 6ನೇ ಶತಮಾನ ಅಂತ.
ಹೌದು,
ರಾಮನ ಕಾಲ ಯಾವುದು, ವಾಲ್ಮೀಕಿಯ ಕಾಲ ಯಾವುದು? ನನ್ನ ಪ್ರಕಾರ ದೇಶದಲ್ಲಿ ರಾಮನ ಬಗ್ಗೆ ಅಥೆಂಟಿಕ್ ಆಗಿ ನಿಮ್ಗಿಂತ ಬೇರೆ ಯಾರು ಹೇಳಲ್ಲ ಅನ್ಸುತ್ತೆ. ಅದಕ್ಕೆ ಈ ಪ್ರಶ್ನೆ, ರಾಮನ ಕಾಲ ಯಾವುದು, ಬುದ್ಧನ ಕಾಲ ಯಾವುದು, ವಾಲ್ಮೀಕಿ ಕಾಲ ಯಾವುದು ಅಂತ.
ಹೌದು, ಹೇಳಿ ಯಾವುದು? ಹಾಂ, ಯಾವುದು ರಾಮಾಯಣ ರಚನೆಯಾದ ಕಾಲ ಯಾವುದು?
ನೀವು ಇಷ್ಟು ನಾನು ನೀವು ಹೇಳಿ ಸರ್, ನಾನು ಕೇಳಿ, ನಾನು ನನಗೇನು ಗೊತ್ತಿಲ್ಲ, ರಾಮನ ಬಗ್ಗೆನೇ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅದಕ್ಕೆ ಅದು ಕ್ರಿಸ್ತಪೂರ್ವ.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡತವ.
ಬುದ್ಧ ಇದ್ದಿದ್ದು ಕ್ರಿಸ್ತಪೂರ್ವ.
ಹಾಂ.
ರಾಮಾಯಣ ರಚನೆ ಆಗಿದ್ದು ಕ್ರಿಸ್ತ ಪೂರ್ವ 1ನೇ ಶತಮಾನ ಅಥವಾ ಕ್ರಿಸ್ತ ಶಕ 1ನೇ ಶತಮಾನ ಅಂತ ನಮ್ಮ ದೇಶದ ವಿದ್ವಾಂಸರು ಮತ್ತು ಪಾಶ್ಚಾತ್ಯ ವಿದ್ವಾಂಸರು ನಿರ್ಣಯಕ್ಕೆ ಬಂದಿದ್ದಾರೆ.
ಮತ್ತು ಅದು ವಾಲ್ಮೀಕಿ ರಾಮಾಯಣದಲ್ಲಿ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ. ಯಥಾಯೇ ಚೋರಃ ಸ ತಥಾಯೇ ಬುದ್ಧ ತಥಾಗತಂ ನಾಸ್ತಿಕಂ ಅತ್ರ ವಿದ್ಧಿ. ಈ ಬುದ್ಧ
ಕನ್ನಡನ ಇದು
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ
ಇದನ್ನೆಲ್ಲ ಇವನು ಕಳ್ಳ, ಇವನು ನಾಸ್ತಿಕ, ಇವನಿಗೆ ಯಾರಿಗೂ ಗೌರವ ಕೊಡಬೇಡಿ ಅಂತ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ.
ಆ ವಾಲ್ಮೀಕಿ
ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ರಾಮಾಯಣನ ಒಂದು ಕಾಪಿ ಎಲ್ಲರಿಗೂ ಹಂಚಿಬಿಟ್ರೆ ನಾವು ಸಾರ್ಥಕತೆ ಪಡೆದು ಬಿಡ್ತೀವಿ ಸರ್.
ಅಯ್ಯೋ, ಎಲ್ಲ ಕಡೆ ಇದೆ, ಅದಕ್ಕೆ ನೀವು ನಾನೇ ಕೊಂಡ್ಕೊಳ್ಳಿ.
ನೀವು ಓದಿರ್ತಕ್ಕಂಥ ವಾಲ್ಮೀಕಿ ಅದೇ
ಭಗವಾನ್ ತಾವು ಹೇಳುವಂಥದ್ದು ಭಗವಾನ್ರೇ.
ನನ್ನ ಪುಸ್ತಕ ಇದೆ. ಈಗ ನಂದು ಮುಂದಿನ ತಿಂಗಳು ನನ್ನ ಪುಸ್ತಕ 4ನೇ ಮುದ್ರಣ ಬರ್ತಾ ಇದೆ, ದಯವಿಟ್ಟು ನೀವೆಲ್ಲ ಕೊಂಡ್ಕೊಂಡು
ಭಗವಾನ್ ತಾವು ಹೇಳುವಂಥದ್ದು
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
1ನೇ ಶತಮಾನದಕ್ಕಿಂತ ಮುಂಚಿನ ಯಾವ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅಂತ ಹೇಳ್ತೀರಿ ನೀವು. ಯಾವ ಹಿಂದೂ
ನನಗೆ ತಿಳಿದಿರೋಷ್ಟು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಅಂದ್ರೆ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ.
ನನಗೆ ತಿಳಿದಿರೋಷ್ಟು ದೊಡ್ಡ ವಿದ್ವಾಂಸರು ಬರ್ದಿರೋದು.
ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. 1ನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಅದೇ ಕ್ರಿಸ್ತ ಪೂರ್ವ 1ನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅನ್ನೋದು ತಮ್ಮ ಸ್ಟೇಟ್ಮೆಂಟ್, ಹೌದಾ?
ಕ್ರಿಸ್ತ ಪೂರ್ವ
No comments, no comments.
ಇಲ್ಲ ಸರ್.
ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ, ಹೇಳಿ. ನಿಮ್ಗೆ ಇದ್ದರೆ
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.